ಹಾಯ್ ಸ್ನೇಹಿತರೆ, ನಮಸ್ತೆ. ಇವತ್ತು ಏನು ಮಾಡ್ತಾ ಇದ್ದೀವಿ ಅಂದರೆ ತೋಟದ್ದು ಬೇಸಾಯ ಆಗ್ತಾ ಇದೆ. ತೋಟದ್ದು ಬೇಸಾಯ ಫುಲ್ಲು ಬ್ಯುಸಿಯಾಗಿ ನಡೀತಾ ಇದೆ. ಅದ್ರ ಬಗ್ಗೆ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. kottige gobbara ಎಲ್ಲ ಹಾಕ್ಸಿರೋದು ಮೊನ್ನೆನೇ ತೋರಿಸಿದ್ದೆ. ಇವತ್ತು ಗೊಬ್ಬರಗಳನ್ನೆಲ್ಲ ನಾವು ಅಡಿಕೆ ಮರದ ಬುಡ ಬಿಡಿಸಿ ಗೊಬ್ಬರ ಹಾಕ್ತಾ ಇದ್ದೀವಿ. ಅದಕ್ಕಿಂತ ಮೊದಲು ನಾವು ಸುಣ್ಣ ಹಾಕ್ಕೊಳ್ತಾ ಇದ್ದೀವಿ ತೋಟಕ್ಕೆ, ಬೇವಿನ ಹಿಂಡಿ ಹಾಕ್ತಾ ಇದ್ದೀವಿ. ಇದ್ರ ಜೊತೆ ಮತ್ತೆ ಇನ್ನೇನೇನು ಹಾಕ್ತಿದ್ದೀವಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಗೊಬ್ಬರ ಇದೇ ಗೊಬ್ಬರ. ಇದ್ರ ಬಗ್ಗೆ ನಾನು ಮೊದಲೇ ತಿಳಿಸಿದ್ದೆ. ನಾನು ಗೊಬ್ಬರ ಹೊಡ್ಸೋ ದಿವಸ ಎಲ್ಲ ನಿಮಗೆ ಅಪ್ಡೇಟ್ ಕೊಟ್ಟಿದ್ದೆ. ಸುಮಾರು ಒಂದು 8 ಟ್ಯಾಕ್ಟ್ರಿ ಗೊಬ್ಬರ ಹೊಡೆಸಿದ್ದೆ. 8 ಟ್ಯಾಕ್ಟ್ರಿ ಅಂದರೆ ಸುಮಾರು ಒಂದು 600 ಹೆಡ್ಗೆ ಗೊಬ್ಬರ ಇದ್ದಂಗೆ ಆಗುತ್ತೆ. ಎಷ್ಟು ಮರಗಳಿಗೆ ಬರುತ್ತೆ ಅಂತ ನೋಡಬೇಕು ಗೊಬ್ಬರ. ನೋಡಿ, ಗೊಬ್ಬರ ಎಲ್ಲ ತುಂಬಿ ಕೊಡ್ತಾ ಇದ್ದಾರೆ, ಎಲ್ಲ ಒಂದೊಂದು ಹೆಡ್ಗೆ ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಗೊಬ್ಬರ ಮಾತ್ರ ಚೆನ್ನಾಗಿದೆ. ಎಷ್ಟು ಮರಕ್ಕೆ ಈ ಗೊಬ್ಬರ ಬರುತ್ತೆ ಅನ್ನೋದು ಮತ್ತೆ ನಾನು ಲಾಸ್ಟಿಗೆ ಹೇಳ್ತೀನಿ. ಸ್ನೇಹಿತರೆ, ನಾವಿಲ್ಲಿ ತೋಟಕ್ಕೆ ಬೇಕಾದ ಗೊಬ್ಬರದಿಂದ ಹಿಡಿದು ಪ್ರತಿಯೊಂದನ್ನು ನಾವು ಪರ್ಚೇಸೇ ಮಾಡಬೇಕಾಗುತ್ತೆ. ನಾವಿಲ್ಲಿ ಯಾವುದೇ ಉತ್ಪಾದನೆ ಮಾಡ್ತಾ ಇಲ್ಲ ಅಥವಾ ಕಾಂಪೋಸ್ಟ್ ಅದು ನಾವು ಮಾಡ್ತಾ ಇಲ್ಲ. ಇವತ್ತೊಂದು 12 ಜನ ಬಂದಿದ್ದಾರೆ ಬೇಸಾಯ ಮಾಡಲಿಕ್ಕೆ. ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ಇವತ್ತು ಎರಡನೇ ದಿವಸ ಬೇಸಾಯ. ನಮ್ಮ ಕಡೆ ಎಲ್ಲ ತೋಟದಲ್ಲಿ ಸ್ವಲ್ಪ ಎಲೆ ಚುಕ್ಕಿ ರೋಗ ಎಲ್ಲ ಜಾಸ್ತಿ ಇದೆ. ಅದಕ್ಕೆ ಒಂದು ಸ್ವಲ್ಪ ಬೇಸಾಯ ಎಲ್ಲ ಕ್ಲೀನಾಗಿ ಮಾಡಿ ನೋಡೋಣ ಅಂತ ನಾವು ಒಂದು ಮರಕ್ಕೆ ಒಂದು ಹೆಡ್ಗೆ ಫುಲ್ ಹಾಕ್ತಾ ಇದ್ದೀವಿ ಗೊಬ್ಬರನ. ಗೊಬ್ಬರ ಯಾವುದು ಕಡಿಮೆ ಮಾಡ್ಕೊತಾ ಇಲ್ಲ. ಕ್ಲೀನಾಗಿ ಎಲ್ಲ ಗಿಡಗಳಿಗೂ ಸಫಿಷಿಯೆಂಟಾಗಿ ಹಾಕೋ ಹಾಗೆ ಹಾಕ್ತಾ ಇದ್ದೀವಿ. ನಮ್ದೇನಾಯ್ತು ಅಂದರೆ ಮೇಲ್ಗಡೆ ಗೊಬ್ಬರ ಹಾಕಿದ್ದು ಸ್ವಲ್ಪ ಗೊಬ್ಬರ ಕೆಳಗಡೆ ಬರಲಿಲ್ಲ, ಮೇಲ್ಗಡೆನೇ ಉಳಿತು. ಹಾಗಾಗಿ ಒಬ್ಬರು ಸ್ವಲ್ಪ ಎಳ್ಕೊಡ್ತಾ ಇದ್ದಾರೆ ಕೆಳಗಡೆ, ಮತ್ತೆ ಇನ್ನೊಬ್ಬರು ತುಂಬ್ತಾ ಇದ್ದಾರೆ. ಇದರಲ್ಲಿ ಎರಡು ಥರ ಗೊಬ್ಬರ ಬರುತ್ತೆ. ಒಂದು ಸೊಪ್ಪಿನ ಗೊಬ್ಬರ ಅಂತ ಹೇಳ್ತೀವಿ ನಮ್ಮ ಕಡೆ, ಇನ್ನೊಂದು ದರ್ಗಿನ ಗೊಬ್ಬರ ಅಂತ ಹೇಳ್ತೀವಿ. ಸೊಪ್ಪಿನ ಗೊಬ್ಬರ ಅಂದರೆ ಮರದ ಹಸಿರು ಎಲೆಗಳನ್ನೆಲ್ಲ ಕಡ್ದು ಹಾಕಿ ಗೊಬ್ಬರ ಮಾಡಿರ್ತಾರೆ, ದನಗಳ ಕಾಲಡಿ ಹಾಕಿ ಗೊಬ್ಬರ ಮಾಡಿರ್ತಾರೆ. ಇನ್ನೊಂದು ದರ್ಗನ್ನ ಹಾಕಿ ಗೊಬ್ಬರ ಮಾಡಿರ್ತಾರೆ. ಎರಡು ಒಳ್ಳೇದೇ, ಆದರೆ ಸೊಪ್ಪೆಲೆ ಅಥವಾ ಹಸಿರೆಲೆ ಗೊಬ್ಬರ ಇದ್ದರೆ ಒಳ್ಳೆಯದು. ಬನ್ನಿ ಹಾಗಾದರೆ ಮುಂದೆ ಹೋಗೋಣ. ನೋಡಿ, ಈಗ ಬುಡ ಬಿಡಿಸಿದ್ದೀವಿ. ಬುಡ ಕ್ಲೀನಾಗಿ ಒಂದೊಂದು ಹೆಡ್ಗೆ ಗೊಬ್ಬರ ಕೂರುವಷ್ಟು ಬಿಡಿಸಿದ್ದೀವಿ. ಭಾರಿ ಆಳ ಮಾಡಿ ನಾವು ಬಿಡಿಸ್ಲಿಲ್ಲ. ನೋಡಿ, ಇದು ಬೇವಿನ ಹಿಂಡಿ ಅಥವಾ ಬೇವಿನ ಪೌಡ್ರು. ಇದು ನಾವು ಒಂದು ಗಿಡಕ್ಕೆ 1-1.5 kg ವರೆಗೆ ಹಾಕಿದ್ದೀವಿ. ಸ್ವಲ್ಪ ದೊಡ್ಡ ಗಿಡ ಅದಕ್ಕೆ 1.5 kg, ಸ್ವಲ್ಪ ಸಣ್ಣ ಸೈಜ್ ಗಿಡ ಎಲ್ಲ ಇದ್ದರೆ 1 kg ಆ ರೀತಿ ಹಾಕಿದ್ದೀವಿ. ತೋಟ ಫುಲ್ ಈ ಬೇವಿಂದೇ ಸ್ಮೆಲ್ ಬರ್ತಾ ಇದೆ. ಬ್ಲಾಕ್ ಪೆಪ್ಪರ್ ಇದ್ದಲ್ಲಿ ಸ್ವಲ್ಪ ಬೇವಿನ ಹಿಂಡಿ ಎಲ್ಲ ಹಾಕೋದು ಒಳ್ಳೆಯದು. ಯಾಕಂದರೆ ಬ್ಲಾಕ್ ಪೆಪ್ಪರಿಗೆ ನೆಮಟೋಡ್ ಬೇಗ ಪ್ರಾಬ್ಲಮ್ ಮಾಡುತ್ತೆ, ಅದು ಸ್ವಲ್ಪ ಅವಾಯ್ಡ್ ಆಗುತ್ತೆ. ಸ್ನೇಹಿತರೆ, ನಾನು ಬೇಸಾಯ ಮಾಡೋಕ್ಕಿಂತ ಒಂದು ವಾರ ಮೊದಲೇ ನಾನು ತೋಟಕ್ಕೆ ಫುಲ್ ಸುಣ್ಣ ಹಾಕಿದ್ದೆ. ಸುಣ್ಣ ಹಾಕಿದ್ರಿಂದ ನಮಗೆ ಸ್ವಲ್ಪ ಈಸಿ ಆಯಿತು. ಈಗ ನಾನು ಅಡಿಕೆ ಮರದ ಬುಡಕ್ಕೆ ಮತ್ತೆ ಸಪ್ರೇಟಾಗಿ ಏನು ಸುಣ್ಣ ಹಾಕ್ತಾ ಇಲ್ಲ, ಫುಲ್ ಪಟಕ್ಕೆ ನಾವು ಸುಣ್ಣ ಹಾಕಿದ್ವಿ. ಇನ್ನೊಂದೇನಪ್ಪ ಅಂದರೆ, ನಾವು ಇಲ್ಲಿ ಎಲ್ಲ ಗಿಡಗಳಿಗೂ ಬುಡ ಬಿಡಿಸ್ಲಿಕ್ಕೆ ಹೋಗ್ಲಿಲ್ಲ. ಯಾಕಂದರೆ ಕಾಳುಮೆಣಸಿರೋ ಗಿಡನ ನಾವು ಯಾವುದನ್ನು ಟಚ್ ಮಾಡಿಲ್ಲ. ಬರೀ ಕಾಳುಮೆಣಸು ಇಲ್ಲದೇ ಇರೋಂಥ ಗಿಡಗಳಿಗೆ ಮಾತ್ರ ನಾವು ಬುಡ ಬಿಡಿಸಿ ಗೊಬ್ಬರ ಹಾಕ್ತಾ ಇದ್ದೀವಿ. ಕಾಳುಮೆಣಸಿರುವಂಥ ಗಿಡಗಳಿಗೆ ನಾವು ಬುಡ ಬಿಡಿಸಲ್ಲ, ಹಾಗೆ ಮೇಲ್ಗಡೆಯಿಂದ ಒಂದು ಹೆಡ್ಗೆ kottige gobbara ಮತ್ತು ಬೇವಿನ ಹಿಂಡಿ ಎಲ್ಲ ಮೇಲ್ಗಡೆಯಿಂದಲೇ ಹಾಕ್ತಾ ಇದ್ದೀವಿ.
ಕಾಳುಮೆಣಸು ಇನ್ನೂ ಬೆಳೀಲಿಲ್ಲ, ಕೆಲವು ಸ್ವಲ್ಪ ಬೆಳೆದಿದೆ. ಇನ್ನೂ ಒಂದು ತಿಂಗಳು ಹೋಗಬೇಕಾಗತ್ತೆ ನಮ್ಮ ಕಡೆ ಎಲ್ಲ ಕಾಳುಮೆಣಸು ಹಣ್ಣಾಗಲಿಕ್ಕೆ. ನೋಡಿ, ನಾನು ಬೇವಿನ ಹಿಂಡಿ ಈ ಕಂಪ್ನಿ ಹಾಕಿದ್ದು ಕ್ರಿಯಾಜಿನ್ನು. ನಾನು ಹಿಂದೆ ಕ್ಯಾಲ್ಶಿಯಂ ಮೆಗ್ನೀಷಿಯಮ್ ಎಲ್ಲ ಹಾಕುವಾಗ ನಿಮಗೆ ತೋರಿಸಿದ್ದೆ, ಇದೇ ಕಂಪ್ನಿದೇ ನಾನು ಹಾಕಿರೋದು ಹಿಂದಿನ ಸಲ. ನಾನು ಈ ಸಲ ಕ್ರಿಯಾಜಿನ್ ಕಂಪ್ನಿದೇ ಸಿಕ್ತು ಬೇವಿನ ಹಿಂಡಿ, ಇದೇ ಕಂಪ್ನಿದೇ ನಮ್ಮ ಏರಿಯಾದಲ್ಲಿತ್ತು ಆ ಸೊಸೈಟಿನಲ್ಲಿ, ಅದನ್ನೇ ತಂದು ಹಾಕಿದ್ದೀನಿ. ನೋಡಿ, ಇಲ್ಲಿ ಬೇವಿನ ಹಿಂಡಿನಲ್ಲಿ ಯಾವ್ದ್ಯಾವ್ದು ಎಷ್ಟೆಷ್ಟು ಪರ್ಸೆಂಟೇಜ್ ಇದೆ ಅಂತ ಇಲ್ಲಿ ಕರೆಕ್ಟಾಗಿ ಮೆನ್ಷನ್ ಮಾಡಿದ್ದಾನೆ, ಅದು ಬೇಕಾದ್ರೆ ನೋಡ್ಬೋದು.
ತೋಟದಲ್ಲೇ ಬಿಟ್ಟು ಬಿಟ್ಟಾರೆ.
ಬೇವಿನ ಹಿಂಡಿ ಮಾತ್ರ ತುಂಬ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಇದೆ ಅಂತ ಅನ್ನಿಸ್ತು. ಇದರಲ್ಲಿ 1200 ರೂಪಾಯಿ ಇದೆ, ನಾವಿಲ್ಲಿ 1000 ರೂಪಾಯಿ ಕೊಟ್ಟಿರೋದು ಒಂದು ಬ್ಯಾಗಿಗೆ. 40 kg weight ಬರುತ್ತೆ. ನಾನಿಲ್ಲಿ ಈ ತೋಟಕ್ಕೆ ಕೆಮಿಕಲ್ ಯಾವುದೂ ಹಾಕಿಲ್ಲ. ಯಾಕಪ್ಪ ಅಂದರೆ ನಾನು ಮಳೆ ಎಂಡ್ ಆಗ್ತಾ ನಾನು ಕೆಮಿಕಲ್ ಎಲ್ಲ ಒಂದು ಸಲ ಕೊಟ್ಟಿದ್ದೆ, ಹಾಗಾಗಿ ಈಗ ಮತ್ತೊಂದು ಬಾರಿ ಕೊಡ್ತಾ ಇಲ್ಲ. ನಾವು ಈ ತೋಟಕ್ಕೆ ವರ್ಷಕ್ಕೆ 2 ಬಾರಿ ಮಾತ್ರ, ಒಂದು ಮಳೆ ಹಿಡಿಯೋಷ್ಟೊತ್ತಿಗೆ, ಇನ್ನೊಂದು ಮಳೆ ಎಂಡಾಗೋ ಟೈಮಿಗೆ ಮಾತ್ರ ಕೊಡೋದು. ನೀವು ನೀರು ಹೊಡೆಯೋ ತೋಟ ನೀರು ಚೆನ್ನಾಗಿ ಹೊಡಿತೀರಿ ಅಂತ ಆದರೆ ಈ ಟೈಮಲ್ಲಿ, ಬೇಸಾಯ ಮಾಡೋ ಟೈಮಲ್ಲಿ ಕೆಮಿಕಲ್ ಕೊಡ್ಬೋದು. ಕರೆಕ್ಟಾಗಿ ಹೇಳ್ಬೇಕಂದ್ರೆ ನಾ ಇಲ್ಲಿ ಒಂದು ಅಡಿಕೆ ಮರಕ್ಕೆ 1ರಿಂದ 1.5 kg ಬೇವಿನ ಹಿಂಡಿ, ಮತ್ತು ಒಂದು ಹೆಡ್ಗೆ ಗೊಬ್ಬರ, ಮತ್ತು 3 ಬುಟ್ಟಿ ಮಣ್ಣು ಇಷ್ಟು ಹಾಕ್ತಾ ಇದ್ದೀನಿ. ನಾನು ಹಿಂದಿನ ಸಲ ಕೊಟ್ಟಿಗೆ ಗೊಬ್ಬರದ ಜೊತೆ ಕುರಿ ಗೊಬ್ಬರ ಮಿಕ್ಸ್ ಮಾಡಿದ್ದೆ. ಈ ಸಲ ನಾನು ಬೇವಿನ ಹಿಂಡಿ ಹಾಕ್ತಿದ್ದೀನಿ, ಹಾಗಾಗಿ ಕುರಿ ಗೊಬ್ಬರ ಯಾವುದೂ ಹಾಕಿಲ್ಲ. ಸ್ನೇಹಿತರೆ, ನಿಮ್ಮ ಕಡೆ ಬೇಸಾಯ ಮಾಡುವಾಗ ಏನೇನು ಯೂಸ್ ಮಾಡ್ತೀರಿ, ನೀವು ಮಣ್ಣೆಲ್ಲ ಎಷ್ಟು ಹಾಕ್ತೀರಿ, ಅದ್ರ ಬಗ್ಗೆ ಕಾಮೆಂಟ್ ಮಾಡಿ. ಫಸ್ಟಿಗೆ ಬುಡ ಬಿಡಿಸ್ಕೊಂಡಿರ್ತಾರೆ, ಬುಡ ಬಿಡಿಸ್ಕೊಂಡು ಎಲ್ಲ ಗೊಬ್ಬರ ಹಾಕ್ತಾ ಹೋಗಿದ್ದಾರೆ ನೋಡಿ. ಆನಂತರ ಬುಡ ಬಿಡಿಸಿರೋ ಮಣ್ಣೇನಿದೆ ಅದನ್ನು ನೆಕ್ಸ್ಟ್ ಮುಚ್ತಾರೆ, ಗೊಬ್ಬರ ಎಲ್ಲ ಕ್ಲೀನಾಗಿ ಸರಿಸ್ಕೊಂಡು. ಆಮೇಲೆ 3-3 ಬುಟ್ಟಿ ಮಣ್ಣು ಹಾಕ್ತಾ ಹೋಗ್ತಾರೆ. ಗೊಬ್ಬರ ತುಂಬ ಕಾಂಪೋಸ್ಟ್ ಆಗಿದ್ದರೆ ಇನ್ನೂ ಒಳ್ಳೆಯದು. ಇದು ನಾವು ಮಣ್ಣು ಹಾಕಿದ ಮೇಲೆ ಅಲ್ಲೇ ಕಾಂಪೋಸ್ಟ್ ಆಗುತ್ತೆ. ಈಗೆಲ್ಲ ಕಾಂಪೋಸ್ಟ್ ಮಾಡಿ ಆನಂತರ ಹಾಕಿ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟಿಗೆ ಅದು ಒಂದು ಪ್ಲ್ಯಾನ್ ಇದೆ, ಮಾಡಬೇಕು. ನೋಡಿ, ಎಲೆ ಚುಕ್ಕಿ ರೋಗದಿಂದ ಸ್ವಲ್ಪ ಹೆಡ್ಲೆಲ್ಲ ಎಲ್ಲೋ ಟೈಪ್ ಆಗಿದೆ. ನೋಡಿ, ಈ ರೀತಿ ಅಡಿಕೆ ಗಿಡದ ಬುಡ ಬಿಡಿಸ್ಕೊತೀವಿ ಫಸ್ಟಿಗೆ. ಆನಂತರ ಇದಕ್ಕೆ ಗೊಬ್ಬರ ಕ್ಲೀನಾಗಿ ಕೂತ್ಕೊಳುತ್ತೆ. ತುಂಬ ಆಳ ಬಿಡಿಸಲ್ಲ, ಮೇಲ್ಮೇಲಕ್ಕೆ ಬಿಡಿಸ್ತೀವಿ ಅಷ್ಟೇ. ನೋಡಿ, ಕೆಳಗಡೆ ಗೊಬ್ಬರ ಹಾಕ್ತಿದ್ರು ನೋಡಿ. ಗೊಬ್ಬರ ಹಾಕಿದ ಮೇಲೆ ಆ ಬುಡ ಬಿಡಿಸಿರುವಂಥ ಮಣ್ಣನ್ನೇ ಹಾಗೆ ಕ್ಲೀನಾಗಿ ಮುಚ್ಚಿದ್ದಾರೆ ನೋಡಿ, ಎಷ್ಟು ಕ್ಲೀನಾಗಿ ಮುಚ್ಚಿದ್ದಾರೆ. ಕೆಲಸ ಎಲ್ಲ ತುಂಬ ನೀಟಾಗಿ ಮಾಡಿದ್ದಾರೆ. ಈಗ ಇದ್ರ ಮೇಲೆ 2 ಅಥವಾ 3 ಬುಟ್ಟಿ ಮಣ್ಣು ಹಾಕ್ತಾ ಬರ್ತೀವಿ. ಇವತ್ತು ಟೈಮ್ ಆಯಿತು, ಕೆಲಸ ಸ್ಟಾಪ್ ಮಾಡಿದ್ದಾರೆ. ನಾಳೆ ಮಣ್ಣು ಹಾಕೋದಿದೆ. ನಾಳೆ ಮಣ್ಣು ಹಾಕುವಾಗ ಅದರದ್ದು ನೆಕ್ಸ್ಟಿಂದ ಅಪ್ಡೇಟು ಕೊಡ್ತೀನಿ. ಬಾಯ್ ಸ್ನೇಹಿತರೆ.